ಇವತ್ತು ಬೆಳಿಗ್ಗೆನೆ ನಮ್ಮ ಸೋಫೈಟ್ ಸರ್ಕಲ್ ಇರುವಂತ ನಮ್ಮ ಶಿವಕುಮಾರ ಸ್ವಾಮೀಜಿಯವರ ಪುಣ್ಯಸ್ಮರಣೆ ಕಾರ್ಯಕ್ರಮ ಇವತ್ತು. ಅಲ್ಲಿ ಬಾಲಗಾನ್ ಸ್ವಾಮೀಜಿಯವರ ಪ್ರತಿಮೆ ಇದೆ, ಮತ್ತು ಶಿವಕುಮಾರ ಸ್ವಾಮೀಜಿಯವರ ಪ್ರತಿಮೆ ಇದೆ, ಬಸವಣ್ಣವರ ಪ್ರತಿಮೆ ಇದೆ. ಎಲ್ಲದಕ್ಕೂ ಮಾಲಾರ್ಪಣೆ ಮಾಡಿ ಒಂದು ನಮ್ಮ ಪೂಜೆ ಕೈಂಕರ್ಯಗಳನ್ನು ಮುಗಿಸಿ ಇವತ್ತು ನಮ್ಮ ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ ವತಿಯಿಂದ ಪ್ರತಿ ಭಾನು ಮಂಗಳವಾರ ಒಂದು ಹೆಲ್ತ್ ಕ್ಯಾಂಪ್ ಅನ್ನು ಇಟ್ಕೊಂಡಿದ್ದೀವಿ. ಮಿನಿ ಹೆಲ್ತ್ ಕ್ಯಾಂಪ್ ಇದು. ನಮ್ದು ತಿಂಗಳು ಕೊನೆಯ ಭಾನುವಾರ ದೊಡ್ಡ health camp, mega health camp ಇರುತ್ತೆ. ಪ್ರತಿ ಮಂಗಳವಾರ ವಾರಕ್ಕೆ ಒಂದು ವಾರ ಒಂದು ಬಾರಿ ವಾರ್ಡ್ ವಾರ್ಡ್ ಪ್ರತಿ ವಾರ್ಡ್ನಲ್ಲಿ ಏಳು ವಾರ್ಡ್ನಲ್ಲಿ ಇರುವಂತ ಒಂದು ಬಡಾವಣೆಯಲ್ಲಿ ಒಂದೊಂದು ಹೆಲ್ತ್ ಕ್ಯಾಂಪ್ ಇಟ್ಕೊಂಡಿರುವಂಥದ್ದು. ಇಲ್ಲಿ ಥೈರಾಯ್ಡು, ಇ ಸಿ ಜಿ ಮಾಡುವಂಥದ್ದು, ಮತ್ತೆ ಕ್ಯಾನ್ಸರ್ ಚೆಕಪ್ ಮಾಡುವಂಥದ್ದು. ಹಲವಾರು ಮಹಿಳೆಯರು ಬಂದು ತನಗಿರುವಂಥ ಕಾಯಿಲೆಗಳನ್ನ ಪರಿಚಯ ಇಲ್ಲಿ ತೋರಿಸ್ಕೊಂಡು ಅದಕ್ಕೆ ಟ್ರೀಟ್ಮೆಂಟನ್ನು ಸಹ ಪ್ರವಹಿಸ್ತಾ ಇದೆ. ಏನೋ ಕ್ಯಾನ್ಸರ್ ಐಡೆಂಟಿಫಿಕೇಶನ್ ಆಗಿ ಪ್ರಥಮ ಸ್ಟೇಜಿನಲ್ಲಿ ಏನಾದ್ರೂ ಐಡೆಂಟಿಫಿಕೇಶನ್ ಆದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಸಹ ಇರುತ್ತೆ. ನಮ್ಮ ಟ್ರಸ್ಟ್ ವತಿಯಿಂದನೂ ಅದಕ್ಕೆ ಟ್ರೀಟ್ಮೆಂಟ್ ಸಹ ಒಂದು ಹೆಲ್ಪ್ ಅನ್ನು ಮಾಡುವಂತ ಕೆಲಸವನ್ನು ಸಹ ನಾವು ಮಾಡ್ತಾ ಇರುವಂಥದ್ದು. ಹಾಗಾಗಿ ಇದು ಬಹಳ ಒಂದು ಉತ್ತಮವಾದ ಒಂದು ಕಾರ್ಯ. ಹಲವಾರು ಹೆಣ್ಮಕ್ಳಿಗಾಗ್ಲಿ ಗಂಡ್ಮಕ್ಳಿಗಾಗ್ಲಿ ಕ್ಯಾನ್ಸರು ಪ್ರಥಮ ಇದರಲ್ಲಿ ಸಿಗ್ತಾ ಇರೋದ್ರಿಂದ, ಟ್ರೀಟ್ಮೆಂಟ್ ಸಿಗ್ತಾ ಇರೋದ್ರಿಂದ, ಚಿಕಿತ್ಸೆಗೆ ಐಡೆಂಟಿಫಿಕೇಶನ್ ಆಗ್ತಾ ಇರೋದ್ರಿಂದ ಹಲವಾರು ಹೆಣ್ಮಕ್ಳು ಎಲ್ಲಾರು ಹೋದಂತ ಸಂದರ್ಭದಲ್ಲಿ ನಿಮ್ ಕ್ಯಾಂಪಲ್ಲಿ ನಾವು ತೋರಿಸ್ಕೊಂಡ್ವಿ, ನಿಮ್ಮಿಂದ ನಾವು ನಿಮ್ ಕ್ಯಾಂಪಿಂದ ನಾವು ಉಳ್ಕೊಂಡಿದೀವಿ, ಇವತ್ತು ಜೀವಂತವಾಗಿದ್ದೀವಿ ಅಂತಂದ್ರೆ ನೀವು ಮಾಡುವಂತ ಹೆಲ್ತ್ ಕ್ಯಾಂಪ್ ಅಂತ ಹೇಳ್ತಾರೆ. ನಿಜವಾಗ್ಲೂ ಒಂದೊಂದು ಖುಷಿಯಾದಂತ ವಿಷಯ. ಎಲ್ಲೋ ಮನಸ್ಸಿಗೆ ಸಂತೋಷ, ನಾವು ಮಾಡಿದ್ದು ಸಾರ್ಥಕ ಆಯ್ತು, ನಾವು ಕ್ಯಾಂಪ್ ಮಾಡ್ತಿರೋದಕ್ಕೂ ಎಲ್ಲೋ ಒಂದ್ ಕಡೆ ಜನಕ್ಕೆ ಅನುಕೂಲ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಇದು ತುಂಬಾ ಖುಷಿ ಆಗುತ್ತೆ. ಕ್ಯಾಂಪ್ಗೂ ಅಷ್ಟೇ, ಪ್ರತಿ ಕ್ಯಾಂಪ್ನಲ್ಲೂ ಹಲವಾರು ಬಡಾವಣೆಯಲ್ಲಿ ಮಾಡೋದಾಗ್ಲೂ ಸಹ ಹಲವಾರು ಹೆಣ್ಮಕ್ಳು ಬಂದು ಮತ್ತೆ ನಮ್ಮೆಲ್ಲ ಮುಖಂಡರು, ಮಹಿಳಾ ಮುಖಂಡರಾಗಿರ್ಬೋದು, ಮುಖಂಡರುಗಳಾಗಿರ್ಬೋದು, ಎಲ್ಲರೂ ಬಂದು ಕೈ ಜೋಡಿಸಿ ಅಲ್ಲಿರುವಂತ ಎಲ್ಲ ನಮ್ಮ ಸ್ಥಳೀಯರಿಗೆ ಪಾಂಪ್ಲೆಟ್ ಕೊಡೋದ್ರ ಮುಖಾಂತರ ಎಲ್ಲರಿಗೂ ಮಾಹಿತಿಯನ್ನು ತಿಳಿಸ್ತಾರೆ. ಅವರು ನಮ್ಮ ಮುಖಂಡರೆಲ್ಲ ಇರ್ತಾರೆ, ನಿಜವಾಗ್ಲೂ ಅವ್ರಿಗೆ ಎಷ್ಟು ನಾವು ಕೃತಜ್ಞತೆ ತಿಳಿಸಿದ್ರು ಸಾಲದು. ಯಾಕಂದ್ರೆ ನಾವೇನೇ ಕೆಲಸ ಮಾಡಿದ್ರು ಅದಕ್ಕೆ ಒಂದು ಮನೆ ಮನೆ ತಲುಪಿಸುವಂತ ಕೆಲಸ ಇದೆಯಲ್ಲ, ಅದಂತೂ ಉತ್ತಮವಾದ ಒಂದು ಕಾರ್ಯ. ಅದರಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿರುವಂತ ಎಲ್ಲ ಏಳು ವಾರ್ಡ್ನಲ್ಲೂ ಸಹ ಬೂತ್ ಮಟ್ಟದಲ್ಲಿ ನಮ್ಮ ಮುಖಂಡರು ಕೆಲಸ ಮಾಡ್ತಾರೆ. ತುಂಬಾ ಉತ್ತಮವಾದ ಕಾರ್ಯ ನಡೀತಾ ಇದೆ.